ಕೋಲಾರದಲ್ಲಿ ಬಿ.ಜೆ.ಪಿ ಜೆ.ಡಿ.ಎಸ್ ಜಂಟಿ ಮೆರವಣಿಗೆ. ಇಂದು ಕೋಲಾರ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ನಾಮಪತ್ರ ಸಲ್ಲಿಕೆ. ಕೋಲಾರ ನಗರದ ಬಂಗಾರಪೇಟೆ ಸರ್ಕಲ್ನಿಂದ ತೆರೆದ ವಾಹನದಲ್ಲಿ ಮೆರವಣಿಗೆ. ಜಿ ಟಿ ದೇವೇಗೌಡ, ಸಂಸದ ಎಸ್ ಮುನಿಸ್ವಾಮಿ, ಮಾಜಿ ಶಾಸಕ ವರ್ತೂರು ಪ್ರಕಾಶ್, ಮಂಜುನಾಥ್ ಗೌಡ, ಹಾಲಿ ಶಾಸಕರಾದ ವೆಂಕಟಶಿವಾರೆಡ್ಡಿ, ಸಮೃದ್ಧಿ ಮಂಜುನಾಥ್ ಮತ್ತು ವೆಂಕಟಮುನಿಯಪ್ಪ ಸೇರಿದಂತೆ ಹಲವು ನಾಯಕರು ಭಾಗಿ. ಬೃಹತ್ ಮೆರವಣಿಗೆಯಲ್ಲಿ ಸಾವಿರಾರು ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಭಾಗಿ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಜಿಟಿ ದೇವೇಗೌಡ ವಾಗ್ದಾಳಿ. ಸಿಎಂ ದುರಹಂಕಾರಿ ಎಂದು ತೆರೆದ ವಾಹನದಲ್ಲೇ ವಾಗ್ದಾಳಿ ನಡೆಸಿದ ಜಿಟಿ ದೇವೇಗೌಡ.
ಇವತ್ತು ಒಗ್ಗಟ್ಟಾಗಿ ಏನ್ ಆಗ್ತಾ ಇದ್ದೀವಿ? ಮಂಜುನಾಥ್ ಅವರಿದ್ದಾರೆ ಮಾನವರು, ನಮ್ಮ ಎಂ ಪಿ ಅವರು ಮುನಿಸ್ವಾಮಿ ಅವರು, ನನಗೆ ಟಿಕೆಟ್ ಸಿಕ್ಕದೆ ಹಗಲೂರಲ್ಲಿ ಇವತ್ತು ಹೋರಾಟವನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ನೀವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಮಲ್ಲೇಶ್ ಬಾಬು ಅವರು ಎರಡು ಬಾರಿ ವಿಧಾನಸಭೆಯಲ್ಲಿ ಸೋತಿದ್ದ ಮತ್ತು ಭಾರತೀಯ ಜನತಾ ಪಕ್ಷ ಒಟ್ಟಾಗಿ ಮಲ್ಲೇಶ್ ಬಾಬು ಅವರ ಸರಳ, ಸಜ್ಜನ, ಒಬ್ಬ ಪ್ರಾಮಾಣಿಕ, ರೈತರ ಪರವಾಗಿ, ಜನತೆಯ ಪರವಾಗಿ ಕೆಲಸವನ್ನು ಮಾಡ್ತಕ್ಕಂಥ ಏಕೈಕ ಅಭ್ಯರ್ಥಿಯನ್ನ ಆಯ್ಕೆ. ನಮ್ಮ ಮನೆಯ ಮಗ ಮಲ್ಲೇಶ್ ಬಾಬು, ನಿಮ್ಮೂರಿನ ಅಣ್ಣ ತಮ್ಮ ಮಲ್ಲೇಶ್ ಬಾಬು ಅವರು. ಬಂಧುಗಳೇ.